ನಮ್ಮ ಹಣಿ ಬರ್ರಿ ಹಂಗಾಗೈತಪ್ಪ ಅಂದ್ರ ಅದೇನೋ ನಸೀಬ್ನ ಗಾಂಡು ಇದ್ರ ಪಾಂಡು ಏನು ಮಾಡವ ಅನ್ನೋ ಹಂಗೆ ಆಗಿಬಿಟ್ಟೈತಿ. ಅವ್ನು ಕತ್ತೆಟ್ಟು ವಯಸ್ಸಾತು ಏನ ಮದುವೆ ಆಗೋಲ್ದು. ಆ ಮಗ ನೋಡಿದ್ರೆ ಬರೀ ಆಕಿನ ಕೊಡ್ತಾನ ತನ, ಬರೀ ಎಮ್ಮಿ ಮೇಸ ಕಳಿಸ್ತಾನ. ಅವನು ನಾ ಕ್ವಾನಿಗೆ ಎಮ್ಮಿಗೆಲ್ಲ ಮಾಡ್ಬೇಕಾದ್ರೆ ನೋಡಿದ್ರೆ ಹೊಟ್ಟೆ ಕರ ಕಲ್ಸಿದಂಗ ಆಕತ್ತ ಅಣ್ಣ. ಅವನು ಒಂದು ನಾಯಿಗೆ ನಾಯಿ ಜೋಡಿರ್ತದಂತ, ಒಂದು ದನಕ್ಕೆ ದನ ಜೋಡಿರ್ತದಂತ, ಆಕಿ ಯಾವಾಗ ನಾನು ಜೋಡ್ ಮಾಡ್ಕೋತಾಳ ಅದ ಚಿಂತೆ ಐತೈತಿ. ಅವ್ನು ಇವತ್ತು ಬರ್ಲಿಕ್ಕೆ ಮೂರು ಮೂರು ಹಲ್ಲಿನ ನುಚ್ಚುಣಿಕೆ ಇವತ್ತಕಿನ ಬಿಡುದಿಲ್ಲ ಆಕಿನ ಬರ್ಲಿಕ್ಕೆ.
ಬಂದಳು ಬಂದಳು ಕಾಂಚನ ಕಾಂಚನ ಕಾಂಚನ, ಜಂಬಳೆ ಇವಳಿಗೆ ಲಾಂಛನ ಲಾಂಛನ ಲಾಂಛನ, ಕಣ್ಣು ನೀನು ಲಲ.
ಏ ಹಾಡಕ್ ಬರ್ಲಿಕ್ ಬಾಯ್ ಮುಚ್ಚ, ಬಚ್ಚಲ ಬಾಯ್ ತಂದ.
ಓ
ಅವ ನಿಂದ ನೋಡ್ಕರ, ಅವ ಬೀಳಗಿ ಬಸ್ ಸ್ಟ್ಯಾಂಡ್ ಟಾಯ್ಲೆಟ್ ಆಗೈತಿ.
ಹಾಡಕ್ ಬರ್ಲಿಕ್ಕೆ ಎದಕ್ ಹಾಡ್ತಿ?
ನೀನ ಆಡ.
ನಾ ಹಾಡ್ತೇನೆ ಕೇಳ.
ಹ್ಞೂ ಆಡು.
ಮಾತಾಡ ಏ ಹುಚ್ಚ, ಹೆಂಗಿರತಿ ನನ್ನ ಬಿಟ್ಟ, ನೀನಿಲ್ದ ಬಾಳಿಗೆ ಏನೈತಿ ನಾಳಿಗೆ, ದಿಕ್ಕಿಲ್ಲ ನನಗೀಗ.
ಬಾ, ಒಂದ್ ತಾಸು ಮಕ್ಕೊಂಡ್ ಬಾ. ಹಂಗ ಹಂಗ ಅಲ್ಲಿ ನಿದ್ದಿಲ್ಲ ಅಂದಲ್ಲ ಪಾಪ, ನಿದ್ದಿರ್ಲಿಲ್ಲ ಅಂದ್ರೆ ಒಂದ್ ತಾಸು ಮಕ್ಕೊಂಡ್ ಬಾ.
ಏಯ್ ನನಗ ನಿದ್ದಿಲ್ಲಕ ನಿನಗೇನಾತ?
ಏ ಮತ್ ನನಗೂ ನಿದ್ದಿಲ್ಲ. ಒಂದ್ ನಿನಗೆ ನಿದ್ದಿದ್ರೆ ನನಗೆ ನಿದ್ದಿರ್ತಿತ್ತು, ಮತ್ತ್ ನಿನಗೂ ನಿದ್ದಿಲ್ಲ ಅಂದ್ರೆ ನನಗೂ ನಿದ್ದಿಲ್ಲ. ಏ ನೀ ಸುಳ್ಳ ನನ್ನ ಸೀಸನ್ ಬಾದಾಗ ಮಾಡಕ್ ಹೋಗ್ಬೇಡ. ಹೇಳ್ತಾನ ದಿವ್ಸ ಒಂದೊಂದು ಕೌದ್ ಹರಿದು ಹೊಂಟಾವ, ಯಾರು ಹೆಣ್ಣು ಕಳು ನಾವು ತಂಡಿ ದಿನ ಗುಡ್ಗಾಲ್ ಹಾಕೋ ಮಕ್ಕೊಳಕ್ ಒಬ್ರು ಹೆಂಡ್ರ ಬೇಕೇ ಬೇಕು. ನಿನಗೊಂದು ಈಟ್ರ ತಿಳ್ತತ?
ಏನ
ಹೊಟ್ಟಿಗೆ ಅನ್ನ ತಿಂತೀಯಾ? ಹೊಟ್ಟಿಗೆ ಅನ್ನ ತಿಂತೇನು? ಹಾಂ
ಅವ ಅದ್ನ ತಿಂತಾನ ಕಾಣಿಸ್ತೈತಿ.
ಇಲ್ಲ ಯಾಕೆ
ಇಲ್ಲ, ಅದ ರೂಢಿ ಇದ್ದವ್ರ ಬಾಯಾಗನ ಅದು ಬರೋದು.
ಮತ್ ನೀ ತಿನ್ನ ಅನ್ನನ ತಿನ್ನಾಕಿದ್ದೆ ಅಂದ್ರ ಪಟ್ನ ಇಟ್ಟೋತನ ಯಾಕ ಸ್ವಾದ್ರ ಮಾವನ್ ಮರ್ಗಿಸ್ತಿದ್ದಿ? ಇಟ್ಟೊತ್ತಾಗಳೆ ಮದುವೆ ಆಗಿ ನೋಡಿ ನಿನ್ನ ವಾರ್ಗೆ ಅದ
ಯಾಕ ನೀ ಸ್ವಾದ್ರ ಮಾವ ಆದ್ರ ನಿನ್ನ ಮದುವೆ ಆಗ್ಬೇಕಂತೇಳಿ ಏನ್ರ ಬರ್ದು ಕೊಟ್ಟಾರ
ಬರ್ಕೋಲ. ಯಾರು ಬಾಣದಾರ ಪೆನ್ ಕೊಡ್ಲೇನು?
ನೋಡು. ನನಗ ನಿನ್ನ ಮ್ಯಾಗ ಮನಸ್ಸಿಲ್ಲ, ಯಾಕಂದ್ರ ಇಟ್ಟಿರ್ತ ನೀನ್ ನೋಡ್ಕೊಂತ ಬೆಳ್ದೆನ್ನ.
ಮತ್ತೆ ಯಾರ ಮೇಲರ ಐತೆ ಅದ್ನಾರ ನೋಡ್ಕೊತ.
ಅಯ್ಯೋ ವಿಧಿಯೇ, ತುರ್ರು ವಿಧಿಯೇ, ಹೇ ಭಗವಾನ್ ಹರೇ ರಾಮ್ ಕೃಷ್ಣ ಪ್ರೇಮಾನಂದ್ ಜಗನ್ಮಾತ್ ಕ್ಯಾ ಹುವಾ?
ನೀನು ಇದ್ದೆನ ಅಲ್ಲಿ?
ಅಲ್ಲ, ಒಂದ್ ನೌಕರಿಯರ ಹಿಡ್ದಂಗ ಅಲ್ಲ, ಊರ್ ಊರ್ ಹುಡುಗ್ಯಾರ ಲೈನ್ ಹೊಡಸ್ಕೊಂತ ಊರ್ ತುಂಬಾ ಚಪ್ಪಲ್ ಬಡಸ್ಕೊಂತ ಅಡ್ಡಾಡಿ
ಏನ್ ಅದ ನಮ್ಮ ನೌಕರಿಗ. ಈ ವಯಸ್ಸಿನಾಗ ಇನ್ಯಾ ನೌಕರಿ ತಗೊಂಡ್ ಏನ್ ಮಾಡಾಕಿದ್ಯಾ ಮಾರಾಯ?
ಹೊಳ್ಳೆ ನಮ್ಮ ಮನ್ಯಾಗ ಬಂದು ಜಿತಕ್ಕದಿ.
ಮತ್ತೇನ್ ಮಾಡೋದು ನನ್ನ ಕರ್ಮ.
ನಿನ್ನ ತಗೊಂಡ ನಾ ಏನ್ ಬಡ್ಕೊಲಿ?
ನೀ ಏನ್ ಬಡ್ಕೋಬೇಡ.
ಆ
ಅಲ್ಲ, ನೀ ಯಾಕೆ ಬಡ್ಕೋತೇವ ಅಂದ. ನಮ್ದೇನ್ ರಾಶಿ ಮಿಷನ್ ಕೆಟ್ಟತ್ತ? ನಮ್ದು ಚಲೋನ ಐತಿ, ಅದ ಮುಡ್ತದ, ಅದ ಭಾಳ ಚಲೋ ಐತಿ.
ಆಗೋದಿಲ್ಲೋ, ನಾವು ಬ್ಯಾರೆ ತರನ ಡಿಸಿಷನ್ ತಗೊಂಡ್ಬಿಟ್ಟೇವಿ.
ಯಾವ ಥರ ಯಾವ ಥರ
ಹಾ, ನಾ ಅದ ಹೇಳಿದ್ನಲ್ಲ, ಅವ್ನು ಡೈರೆಕ್ಟರ್ ಅದನಲ್ಲ, ಅವನ್ ಜೊತಿನ ಮದ್ವೆ ಮಾಡ್ಬೇಕಂತೇಳಿ ನಮ್ಮಪ್ಪ ಮಾತುಕತೆ ಮಾಡ್ಯಾನ.
ಆ ಮಗನ ಮದುವೆ ಯಾಕೆ ಲೇ?
ಹಾ
ನಿನಗೆ ಗೊತ್ತಿಲ್ಲ, ಬೆಂಗಳೂರದಾಗ ಯಾವ ಡೈರೆಕ್ಟರ್ ಇಲ್ಲ.
ಹಾ
ಬಸ್ ಸ್ಟ್ಯಾಂಡ್ನಾಗ 10 ರೂಪಾಯಿ ಒಂದು ನಿರೋಧ ಮಾರ್ಕೋತ ಅಡ್ಡಾಡ್ತಾನ ಮಗ.
ಇವನು ನೀ ಮದುವೆ ಆದೆ ಅಂದ್ರೆ ಮುಗಿತ್, ನಿನ್ನೂ ಅದನ್ನ ಮಾರಕಸ್ತಾನವ. ಹುಚ್ಚಾಗಬೇಡ ಹಿಂಗ್.
ಹುಚ್ಚಾಗೋದಿಲ್ಲ, ನಿನ್ನ ಮಾತು ಕೇಳಿ ನಾ ಯಾಕೆ ಹುಚ್ಚಾಗ್ಲಿ?
ಹಾ
ನಮ್ಮ ಅಪ್ಪನ ಕೇಳ್ತೀನಿ, ನಮ್ಮಪ್ಪ ಬರ್ಲಿ ಇವತ್ತ, ಅವ ಹೆಂಗ್ ಹೇಳ್ತಾನ ಹಂಗ ಆಗ್ಲಿ.
ಬರ್ಲ ನಿಮ್ಮ ಅಪ್ಪ, ಬರ್ಲೆ ಬರ್ಲೆ.
ಯಪ್ಪ
ಹೊಕ್ಕಳ ಹೈಸ್ಕೂಲ ಸಾಲಿಗೆ ಚಂದುಳ ಚಲುವಿ ನನ್ನುಡುಗಿ ಬಂದು ನಿಲ್ಲವ ದಾರಿಗೆ ಯಾಕದನ ಚಂದನ ಸ್ಮೈಲಿಗೆ.
ಹೌದು, ಮುದ್ದಿನ ಮಗಳು.
ಚಂದುಳ ಚಲುವಿ ನನ್ನುಡುಗಿ ಹೊಕ್ಕಳ ಹೈಸ್ಕೂಲ ಸಾಲಿಗೆ ಬಂದ ನಿಲ್ಲವ ದಾರಿಗೆ ಯಾಕದನ ಚಂದನ ಸ್ಮೈಲಿಗೆ.
ಹೌದು.
ರಿಬ್ಬನ್ ಕಟ್ಕೊಂಡ ಎತ್ತಿ ನಂಗ ಬಳಚನ ಬರುತ್ತೇಳು ಹುಡುಗಿ ಬಳಚನ ಬರುತ್ತೇಳು. ಹಲಗಲಿ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ಹಲಗಲಿ ನನ್ನೂರ ನಂಬಲಿಲ್ಲ ಹುಡುಗ್ಯಾರ.
ಓ
ನಾ ಬಾಳ ಹಚ್ಕೊಂಡಾಕಿ ಪಾಗಳಲ್ಲೋ ಬಲದೂರ, ನಾ ಬಾಳ ಹಚ್ಕೊಂಡಾಕಿ ಪಾಗಳಲ್ಲೋ ದೌಲೂರ. ಮೂರಗೆ ನುಚ್ಚುನಕಿ ಪಾಗಳಲ್ಲೋ ಬಲ.
ಅಲ್ಲ, ಈ ಮೂರಿಗೆ ನಿಚ್ಚನಿಕಿಗೆ ಗಂಟು ಬಿದ್ದಿಯಲ್ಲ.
ಸಣ್ಣಂಗ್ ಹಾರ್ಟ್ ಅಟ್ಯಾಕ್ ಆತವ ನನಗ.
ಎಲ್ಲ ಗಪ್ಪ, ಅದಕ್ಕ ಕೆಮ್ಮಿದ್ ನಿನ್ನ ಲಾಸ್ಟಿಗೆ ಯಾವ್ದೋ ಬಿಸಿ.
ಅಲ್ಲ, ನೀನು 6 ಫುಟ್ ಇದ್ದವ, ನಾನು 3 ಫುಟ್ ಇದ್ದಕ್ಕಿ, ನೀ ಬಗ್ಗೆ ಬಗ್ಗೆ ನೋಡೋದಾಕತಿ ಬ್ಯಾಡ.
ಈರ್ಲಣ್ಣ ಬಗ್ಗೆ ಬಗ್ಗೆ
ಯವ್ವ, ಅವ್ ಮಲ್ಕೊಂಡು ನೋಡುವಲ್ಲಕ ನಿನಗೆ ಯಾಕೆ ಬೇಕು ನೀನ್ ಅವನು ಅವಾಗ ಅಲ್ಲ, ಅವಾಗ ನೀನು ಕೊಟ್ಟು ಮದುವೆ ಮಾಡಾಕತ್ತನ?
ಅಲ್ಲ ಅವನ್
ಮಾಮ.
ಅವೇನ್ ನಮಗ ಸಂಬಂಧ ಅದಾನ?
ಏ ನಿಮ್ಮ ಅವನು ಮುಗ್ನ್ಯಾಗ ಮೊಣಕಾಲ್ ತುರ್ಕಿ ಮಿಕ್ಸರ್ಕ್ ಹಾಕ್ತಾನ ನಿನಗ.
ಯಾಕೋ?
ನೀನ್ ಅವ್ನು ಇಟ್ಟರಾಕ್ಲ ತಂದು ಜೀತ ಇಟ್ಕೊಂಡು ಮಗಳು ಕೊಡ್ತಾನ ಮಗಳು ಕೊಡ್ತಾನ. ಈಗ ನೋಡಿದ್ರ ಅವೇನ್ ಸಂಬಂಧ ಅದಾನ, ಇವೇನ್ ಸಂಬಂಧ ಅದಾನ? ಸಣ್ಣ ಹುಡುಗರು ವರ್ಷ ಒಗದಂಗ್ ಮಾಡ್ತಾರ ನಿಮ್ಮ ಅವ್ನು ಬೋಸಡಿಕೆ.
ಏಯ್ ತಮ್ಮ, ನಾನು 6 ವರ್ಷದಾಗ 6 ಕೋಣ ಮಾರಿದಿ, 3 ಎಮ್ಮಿ ಮಾರಿದಿ. ಅದ್ರ ರೊಕ್ಕ ಸರಳ ತಂದು ಮುಂದಿಡು, ಆಮೇಲೆ ನನ್ನ ಮಗಳು ಕೊಡ್ತೇನೆ ನಿನಗ.
ನೀ ಖರ್ಚಿಗೆ ರೊಕ್ಕ ಕೊಟ್ಟಿದ್ರ ನಾ ಯಾಕೆ ಮಾರ್ತಿದ್ನಿ?
ಯವ್ವ, ನೀ ಕೊಟ್ಟಿಲ್ಲ ಅವ್ರ ರೊಕ್ಕ?
ಇವನು ನಾವು ಇವು 2000 ಅವ್ನು ಸಿದ್ದರಾಮಯ್ಯ ಸ್ವಾಮಿ 2000 ರೂಪಾಯಿ ಹಾಕಿದ ಮೊದ್ಲ ಈಕೆ ನುಂಗಿ ನೀರು ಕುಡ್ದ
ರೊಕ್ಕ ಕೊಟ್ಟಿಲ್ಲ ಅಕ್ಕಿಗೆ.
ಏಯ್ ಮದುವೆ ಆದವ್ರಿಗೆ ಬರ್ತಾವವ, ನಂದು ಮದುವೆ ಆಗೈತೇನ?
ಆಗಿದ್ದೆ ಅಂದ್ರೆ ಬರ್ತಿದ್ದು ಇಲ್ಲಿ ನಿನಗ. ಮತ್ತ ಅದಕ್ಕೆ ಲಘು ಆಗುನು 2000 ಬಂದ ಅಂದ್ರ
ನಿಂದ ಆಧಾರ್ ಕಾರ್ಡ ಇಲ್ಲ, ಎಲ್ಲಿ ಬರ್ಬೇಕದ? ಹೊಯ್ಕೊಂತ ಹೋಗೇತದ, ಜೆರಾಕ್ಸ್ ನಡೆಯಂಗಿಲ್ಲ.
ಜೆರಾಕ್ಸ್ ಐತಾಳ, ಒರಿಜಿನಲ್ ಇದ್ದವನು ನೋಡಕ್ಕೆ ನೀ ಇದ್ರಾಗ ಯಾವಂದು ಚಲೋ ಬೆಳೆಸ್ಯಪ್ಪ.
ಏ ಹೌದು ಹೌದು, ನನ್ನ ಮಗಳನ್ನ ಹಂಗೆ ಬೆಳೆಸಿದ ನೋಡ. ಹಾ, ಏನು ಬೋರೋ ಮೀಟ ನಿನಗೆ ಹೆಂಗ ಕಾಣಕತ್ತಾಳ ನನ್ನ ಮಗಳು?
ಅದಕ್ಕೆ ಬೋರೋನ್ ಮಿಟಾರ ಕುಡಿಸ್ಬೇಕಿಲ್ಲ, ಅದು 5 ರೂಪಾಯಿ ಪ್ಯಾಕೆಟ್ ಬರ್ತತ್ತಲ್ಲ.
ನಮ್ಮ ಊರಾಗ ನನ್ನ ಮಗಳಂದ್ರ ಶಿವ.
ನನಗೆ ಸೇಮ್ ಅವ್ನು ಇದು ಸಿಂಹ, ಸಿಂಹಕ್ಕೇನು ಲಕ ಹೊಡೆದಿರ್ತತನ ಬಾ ಹಿಂಗ ಸಿಂಹ ಇವನವನು ಇದು
ಯಾಕ ಏನಾಗೈತೆ? ಏಯ್ ಏನ್ ಹೆಸರು ಇಲ್ಲಾಕತ್ತೋ? ಬಂಗಾರ ಅಂತ ಆಗೈತಿ ಮಗಳದ.
ಅದ ಬಂಗಾರ ನನಗೆ ಕೊಡು.
ಇದ ಬಂಗಾರಕ್ಕಾಗಿ ಎಷ್ಟೋ ಮಂದಿ ಮಳ್ಳಾಗಿ ನೋಡಿಲಿ ಲೋಕ ಲೋಕ ಅಡ್ಯಾಡಕತ್ತಾರ ಊರೂರ. ಇವ್ ಯಾವ ಕಿಸ್ಬಾಯಿ, ಹಳಿ ಕಿಸ್ಬಾಯಿ.
ಅಡ್ಡಾಡ್ತಾರಪ್ಪ, ಅಡ್ಡಾಡ್ತಾರ, ಅಡ್ಡಾಡ್ಲಾರ್ದ ಏನ್ ಮಾಡ್ತಾರ?
ಹಾ,
ಊರ್ ಬಿಟ್ಟು ಊರ್ ಅಡ್ಡಾಡಕತ್ತಾರ.
ಯಾವ ಅವನ್ ಸರಿ ಇಲ್ಲ ಗಪ್ಪವ.
ಅವ್ನು ಎಲ್ಲಿ ತಂದಿರ್ಲಿ ಇದನ್ನ ಸಸ್ತದಾಗ ನಾನು.
ಎಂತ ಊರ್ ಬಿಟ್ಟು ಬರದ ಮನುಷ್ಯ.
ಹ್ಞೂ
ಹಾ, ಊರ್ ಬಿಟ್ಟು ಬರಾಕತ್ತಾರ.
ಏಯ್ ಇವನು ಹಾ ಹಾ ಅಂತ ಸತ್ತದಿ ಓ ಮಗನ.
ಅವನು ಈಕಿ ಮೂರು ಮೊಳ ಸೊಂಡಿ ನೋಡಿ ಅಂದ್ರೆ ನೋಡ
ಸತ್ರ ಇದ್ರಾಗ ಸಾಯ್ತೇನ ಅನ್ನಕತ್ತಾರ.
ನೋಡ ಅವ್ನು ಸಾಯಿ ಹೊಡ್ಯಾಕ ನಿತ್ಯಲ್ಲ, ಸಾಯಿ ಹೊಡಿ ಮತ್ತೆ ಇನ್ನೇನೈತಿ.
ಹಂಗ ಐತಿಗ.
ಅವನವನ್ಗ ಅವ್ನ ನಾಲ್ಕು ಬೇರ್ನಂತವಂಗ ಏಡ್ ಸೈತ ಅವಂಗ ಅವ್ನ ಹಾಕಣ ತಾಳಿಕೆ.
ಮತ್ ನೋಡಪ್ಪ, ನಮ್ಮ ಮಗಳ ಮಾತ್ ನಾ ಮೀರಂಗಿಲ್ಲ.
ಏ ನೋಡ್
ನನ್ನ ಮಗಳು ಯಾರನ್ನ ಮದುವೆ ಹಾಕೋಣ ಇವತ್ತು ಯಾರನ್ನ ಬೇಕಾದ್ರನ್ನ ಬಟ್ಟ ಮಾಡಿ ತೋರಿಸ್ಲಿ, ಅವ್ರನ್ನೇ ಕೊಟ್ಟು ಮದುವೆ ಮಾಡಿಬಿಡ್ತಲ್ಲ. ಯಾವ ಯಾರು ಹೇಳ್ತಿ ಹೇಳ.
ಯಪ್ಪ ಸುಮ್ನಿರು, ಆಫರ್ ಕೊಡ್ಬೇಡ.
ವ್ಯಾಪಾರ ಬೇಡ ಪಾಪ ಹಾಕಿದ್ ಮತ್ತೆ ಟಿಕೆಟ್ ಮೊಬೈಲ್ ಫುಲ್ ಆತಂದ್ರ ವ್ಯಾಬ್ರೇಷನ್ ಆಕತ್ ಹಾಕಿದ್.
ಯಾವ ನೀ ಯಾರನ್ನ ಮದುವೆ ಹಾಕಿ ಹೇಳ.
ಹಾಯ್, ನಾನ ಅವ ಇನ್ನೊಬ್ಬ ಡೈರೆಕ್ಟ್ ಬರಲ್ ತಡಿ.
ಹಾ, ಉಪೇಂದ್ರ, ಸೂಪರ್ ಸ್ಟಾರ್ ಉಪೇಂದ್ರ.
ಹ್ಞೂ ಹ್ಞೂ.
ಉಪೇಂದ್ರ ಅವನು ಜಂಗ್ ಹತ್ತಿದ ಬೋರ ಏನು ಉಪೇಂದ್ರ ಮಗ
ಹ್ಞೂ ಅಂತಾಳಕಿ. ಹಾ ಬತ್ತ.
ಹರ್ಕೊಂಡು ಕಿಸಬಾಳ್ ಕಿಸಬಾಳ್.
ಓಯ್ ಮೊನ್ನೆ ಏನ್ ಇದಕ್ ನಾಟಕ ಹೋದಾಗ ಬಂದದ್ದು ಚೀಲ್ದಾಗ ಸಿಕ್ಕದಂಗೆ ಅವ. ಹಿಂಗ ಹಿಂಗ ಮಾಡಿ ಹರಿದೋಗುದು ಅಂದ್ರೆ ಎಲ್ಲಿ ಸಿಗ್ತಾವ ಮಗನ? ಹೊಳ್ಯಾಗ ಸಿಗ್ತಾವ ನಾವ.
ಇವು ಉಪೇಂದ್ರ ಎಲ್ಲ ನಿಂದೊಮ್ಮೆ ಅಳಗ್ಯಾಡ್ಸ್ ತೋರಿಸ್ಲಿ.
ಆ.
ಹಂಗ ಅಲ್ಲ, ಉಪೇಂದ್ರನ್ ಗತೆ ಕಣ್ಣು ಅಳಗ್ಯಾಡ್ಸ್ ತೋರಿಸನ್ಲಿ.
ಪ್ರಾಕ್ಟೀಸ್ ಮಾಡಿಲ್ಲ ಅಲ್ಲಿ ಆಗ ನೋಡ.
ಇವನು ಕಣ್ಣೆಲ್ಲ
ಹಾ ಅಳಗ್ಯಾಡ್ಸ್.
ಬೇಡ. ನೋಡಿದೆ? ಹಾ,
ಕಣ್ಣೊಂದು ಬಿಟ್ಟು ಉಳ್ದದ್ದೆಲ್ಲ ಅಳಗ್ಯಾಡಿದ್ವು ಮಗನು ಅವನು.
ಒಟ್ ನೋಡಿದಿಲ್ಲೋ
ನೋಡಿಲ್ಲಲ್ಲ
ಏನು
ಮಕ್ಕ ಏನು?
ಇವ್ ಉಪೇಂದ್ರ
ಐ ನನ್ನ ಹಳೆಯ ಉಪೇಂದ್ರ.
ಯಾವ ಬಾಲ?
ಬಾಲ್ ಅಲ್ಲಲೇ ಲೌಡೇಕೆ ಬಾಲ್.
ಏಯ್
ಕಣ್ಣು ಕಣ್ಣು ಅಳಗ್ಯಾಡ್ಸುದು.
ಮತ್ ಇನ್ನೇನ್ ಆಗ ಗಂಟೆ ಅಡ್ಸಿದ ನನ್ ಮಗನ.
ನೀ ಅಳಗ್ಯಾಡ್ಸ್ಬೇಕಾದ್ರೆ ಆಗ ಅಳಗ್ಯಾಡ್ತಿ ಮಗನ.
ಯಾಕ ಲಜ್ಜಿಗೇಡಿ ಹಾಕ್ಯೋ? ಏ ಅಡ್ಡು ಜೋಡದಾವ.
ಆಯ್ ಮಾಮ ಕರ್ಕೊಂಡು ಹೋಲ್ಯಾ?
ಹಾ
ಏಡ್ ಸೈತ ಅವಂಗ ತಿಂಗಳ ತಿಂಗಳ ಗುಳಿಗೆ ಬರ್ತಾವ ಅವಂಗ.
ಐ
ವಿಚಾರ ಮಾಡು, ಅಕ್ಕಿಗೆ ಏಡ್ಸ್ ಬಂದು ಇಕಟ ನೀ
ಯವ್ವ ಏನವ
ಸೊದ್ದ ಸುಳ್ಳು.
ಸಾಯ್ತಿ.
ಆ ಮಗಗೈತಿ ಅದು ನನ್ ಮೇಲೆ ಹಾಕಕತ್ತಾನ.
ನಿಮ್ಮ ಅರ್ಜಿ ದೊಡ್ಡ ಹಿರಿ ಮನುಷ್ಯ ಹೇಳೋದು ಹೇಳೀನಿ, ಏಡ್ಸ್ ಅಂದ್ರ ಭಾಳ ಕೆಟ್ಟದು. ಮತ್ತು ಅವಂದು ಆಕಿಗೆ ಬಂದು ಆಕಿದ್ ನಿಂದು ಬಂದು ಮನೆ ಮುಸುತ್ತಿ ಆಕತ್ತಪ್ಪ ನೀ.
ಯಪ್ಪ ಏಯ್ ಮಂಗ್ಯಾನ ಮಕ್ಕಳ್ರ ನನ್ನೇನು ಹುಚ್ಚು ಮಗನ ಮಾಡಿದ್ರನ್ನ? ಏನು ನೀನ ನಿನ್ನ ನೀನ್ ಬಿಟ್ರೆ ಮತ್ತೆ?